ನಮಸ್ಕಾರ, ಇದು G B H sixty three update channel. ಮುಖ್ಯಾಂಶಗಳು. ಜಿಲ್ಲಾ ಗಾಣಿಗರ ಸಮಾಜದಿಂದ ಪರಿಸರ ಉಳಿಸಿ ಸಸಿ ನೆಡೋ ಕಾರ್ಯಕ್ರಮ ಯಶಸ್ವಿ. ದಾವಣಗೆರೆ ನಗರದ ಜಗಳೂರು ರೈಸ್ ಮಿಲ್ ಆವರಣದಲ್ಲಿ ಸಸಿ ನೆಡುವ ಕಾರ್ಯಕ್ರಮ ನೆರವೇರಿತು. ಶ್ರೀಮತಿ ಬಸಮ್ಮ, ಶ್ರೀ ಜಗಳೂರು ಮಹಾಲಿಂಗಪ್ಪ ಇವರ ಸವಿ ನೆನಪಿಗಾಗಿ ಅಖಿಲ ಕರ್ನಾಟಕ ಗಾಣಿಗ ಸಮೂಹ ಸಂಘ ಮತ್ತು ದಾವಣಗೆರೆಯ ಜಿಲ್ಲಾ ಗಾಣಿಗರ ಸಮಾಜದ ವತಿಯಿಂದ ಮೊನ್ನೆ ನಡೆದ ಕಾರ್ಯಕ್ರಮದಲ್ಲಿ ಐವತ್ತಕ್ಕೂ ಹೆಚ್ಚು ವಿವಿಧ ಅರಣ್ಯ ಸಸಿಗಳನ್ನು ನೆಡಲಾಯಿತು. ಈ ವಿಶೇಷ ವಿಭಿನ್ನ ಪರಿಸರ ಉಳಿಸುವ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಎಲ್ಲರಿಗೂ ನೂರಕ್ಕೂ ಹೆಚ್ಚು ದುಂಡು ಮಲ್ಲಿಗೆ ಹೂವಿನ ಸಸಿಗಳನ್ನು ನೀಡಲಾಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಹರಿಹರದ ಶಾಸಕ ಬಿ ಪಿ ಹರೀಶ್ ಮಾತನಾಡಿ, ಹಿಂದಿನ ಹಿರಿಯರು ಬೇವಿನ ಮರ, ಅರಳಿ ಮರ, ಬನ್ನಿ ಮರಗಳ ನೆಟ್ಟು ಪೂಜ್ಯ ಭಾವನೆಯಿಂದ ಭಯ ಭಕ್ತಿ ವ್ಯಕ್ತಪಡಿಸುತ್ತಿದ್ದರು. ಆ ಮೂಲಕ ಪರೋಕ್ಷವಾಗಿ ಪರಿಸರ ಕಾಪಾಡುವ, ಶುದ್ಧ ಗಾಳಿ, ನೆರಳು ದೊರಕಿಸುವ ಪುಣ್ಯ ಕಾರ್ಯ ಮಾಡುತ್ತಿದ್ದರು ಎಂದು ಹೇಳಿದರು. ಅಖಿಲ ಕರ್ನಾಟಕ ಗಾಣಿಗ ಸಮೂಹ ಸಂಘದ ರಾಜ್ಯಾಧ್ಯಕ್ಷರಾದ ಮಹಾಂತೇಶ್ ವಿ ಚೋಳಚಗುಡ್ಡ, ಚಿತ್ರದುರ್ಗದ ಜಿಲ್ಲಾ ಗಾಣಿಗ ಸಂಘ ಅಧ್ಯಕ್ಷರಾದ ಶ್ರೀ ಡಿ ಎಸ್ ಸುರೇಶ್ ಬಾಬು ಉರ್ಫ್ ಸೈಟ್ ಬಾಬಣ್ಣ, ಆಜಾದ್ ನಗರದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ ಸ್ವಾಮಿ, ಶ್ರೀಮತಿ ಪುಷ್ಪಾ ಬಾಬು, ಶ್ರೀಮತಿ ರತ್ನ ಸಿದ್ದೇಶ್, ಹಲವಾರು ಗಣ್ಯರು ಒಂದೊಂದು ಸಸಿಗಳನ್ನು ಕೈಯಾರ ತಾವೇ ನಾಟಿ ಮಾಡಿದ್ದು ವಿಶೇಷ. ನಂತರ ವೇದಿಕೆಯಲ್ಲಿದ್ದ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ ಸ್ವಾಮಿ ಇದೇ ಸಂದರ್ಭದಲ್ಲಿ ದಾವಣಗೆರೆಯಲ್ಲಿ ಸಮಾಜದಿಂದ ನಿರ್ಮಾಣವಾಗುತ್ತಿರುವ ಕಟ್ಟಡಕ್ಕೆ ಎರಡು ಲಕ್ಷ ರೂಪಾಯಿ ಕೊಡುವುದಾಗಿ ಚಿತ್ರದುರ್ಗ ಡಿಎಸ್ ಸುರೇಶ್ ಬಾಬು ಘೋಷಣೆ ಮಾಡಿದರು. ಅಖಿಲ ಕರ್ನಾಟಕ ಗಾಣಿಗ ಸಮೂಹ ಸಂಘದ ರಾಜ್ಯಾಧ್ಯಕ್ಷರಾದ ಮಹಾಂತೇಶ್ ವಿ ಚೋಳಚಗುಡ್ಡ ಇವರು ಮಾತನಾಡಿ, ನಮ್ಮ ಸಂಘವು ಪ್ರತಿ ಜಿಲ್ಲೆಯಲ್ಲೂ ಪ್ರತಿ ತಿಂಗಳು ಒಂದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾ ಸಮಾಜದ ಸಂಘಟನೆಯಲ್ಲಿ ತೊಡಗಿದ್ದು, ಗಾಣಿಗ ಸಮಾಜದ ಸಾಮಾಜಿಕ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಸರ್ಕಾರದ ವಿಶೇಷ ಅನುದಾನ ಒದಗಿಸಲು ಗಮನ ಸೆಳೆಯುವ ಕಾರ್ಯ ಮಾಡಲಾಗುವುದು ಎಂದರು. ಅಖಿಲ ಕರ್ನಾಟಕ ಗಾಣಿಗ ಸಮೂಹ ಸಂಘದ ಉಪಾಧ್ಯಕ್ಷರಾದ ಆದರ್ಶ್ ಜಗಳೂರು ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿ ವಹಿಸಿ ದಾವಣಗೆರೆ ಜಿಲ್ಲೆಯ ಗಾಣಿಗ ಸಮಾಜದ ಬಾಂಧವರನ್ನು ಒಗ್ಗೂಡಿಸುವಂತಹ ಕೆಲಸ ಮಾಡಿದ್ದಾರೆ ಎಂದು ಪ್ರಶಂಸಿಸಿದರು. ಇನ್ನೋರ್ವ ಅತಿಥಿಗಳಾಗಿ ಭಾಗವಹಿಸಿದ್ದ ಕುಮಾರಿ ಮೇಘನಾ ಜಿ ಇವರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಎಣ್ಣೆಗಾಣದ ಕುರಿತು ಪಿಎಚ್ಡಿ ಮಾಡಿದ ರಾಜ್ಯದ ಏಕೈಕ ವಿದ್ಯಾರ್ಥಿನಿಯಾಗಿದ್ದು, ರಾಜ್ಯಾದ್ಯಂತ ಪ್ರವಾಸ ಮಾಡಿ ಗಾಣದ ಬಗ್ಗೆ ಮತ್ತು ಗಾಣಿಗರ ಇತಿಹಾಸದ ಬಗ್ಗೆ ಅಧ್ಯಯನ ಮಾಡಿದ್ದು, ತಮ್ಮ ಅನುಭವಗಳನ್ನು ಕಾರ್ಯಕ್ರಮದ ವೇದಿಕೆಯಲ್ಲಿ ಹಂಚಿಕೊಂಡರು. ಬೇರೆ ಬೇರೆ ತಾಲೂಕಿನ ಮುಖಂಡರು, ಸಮಾಜದ ಬಂಧುಗಳು ಉಪಸ್ಥಿತರಿದ್ದರು. ರಾಣೆಬೆನ್ನೂರಿನ ದೊಡ್ಡಬಸಪ್ಪ, ಹರಿಹರದ ಬಸವನಗೌಡ್ರು, ಚಿತ್ರದುರ್ಗದ ತಿಪ್ಪೇಸ್ವಾಮಿ ಮತ್ತು ಶಿವಾನಂದ್ ಜೆಎಂ, ದಾವಣಗೆರೆಯ ಹೆಸರಾಂತ ವೈದ್ಯರಾದ ಬಿಜಿ ಬಸವರಾಜಪ್ಪ, ಯಜ್ಞರಾಜೇಂದ್ರ ಜಗದೀಶ್, ಜಗಳೂರು ರುದ್ರಮುನಿ, ದಾವಣಗೆರೆಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾದ ಶ್ರೀ ಎಂ ಮಂಜುನಾಥ್, ಅಖಿಲ ಕರ್ನಾಟಕ ಗಾಣಿಗ ಸಮೂಹ ಸಂಘದ ಕೋಶಾಧ್ಯಕ್ಷರಾಗಿ ಈರಣ್ಣ ಗಲಾಟಿ, ಶ್ರೀಶೈಲ ದೊಡ್ಡಮನಿ, ದುರ್ಗೇಶ್ ಚೋಳಚಗುಡ್ಡ ಇತರೆ ಗಣ್ಯ ವ್ಯಕ್ತಿಗಳು ಭಾಗವಹಿಸಿದ್ದರು. ಇದು G B H sixty three update channel.
ರಾಜ್ಯದ ಅಭಿವೃದ್ಧಿ ಬಗ್ಗೆ, ಸದ್ಯದ ಪರಿಸ್ಥಿತಿಯ ಬಗ್ಗೆ ಒಂದು ಸಭೆ ಅಂತ ನಾನು ಭಾವಿಸಿದೆ. ಇವತ್ತು ಸಸಿ ನೆಡೋ ಕಾರ್ಯಕ್ರಮ. ನಾವು ಹಳ್ಳಿ ಮರ ಮತ್ತು ಬೇವಿನ ಮರ ನೋಡಿದ ತಕ್ಷಣ ಕೈ ಮುಗಿತೇವೆ, ದೇವರ ಸ್ವರೂಪದಲ್ಲಿ ನಾವು ನೋಡ್ತೇವೆ. ಕೆಲವರಿಗೆ ಅನಿಸ್ಬೋದು, ಏನು ಬೇವಿನ ಮರ, ಆಲದ ಮರ, ಹಳ್ಳಿ ಮರಕ್ಕೆ ಹಿಂದೂಗಳು ಕೈ ಮುಗಿತಾರೆ, ಬೆಳಗ್ಗೆ ಪೂಜೆ ಮಾಡ್ತಾರೆ ಅಂತ. ನಮ್ಮ ಆಚಾರ ವಿಚಾರಗಳು ನೂರಕ್ಕೆ ನೂರು ವೈಜ್ಞಾನಿಕವಾಗಿ ಪರಿಪೂರ್ಣವಾದಂಥ ಅರ್ಥವನ್ನು ಹೊಂದಿದಂಥದ್ದು. ಇವತ್ತು
ನಾವು ಯಾಕೆ ಇವತ್ತು ಈ ದಾವಣಗೆರೆಯಲ್ಲಿ ಈ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿವಿ ಅನ್ನೋದು ಭಾಳ ಮುಖ್ಯ. ನಾವು ಅಖಿಲ ಕರ್ನಾಟಕ ಗಾಣಿಗ ಸಮೂಹ ಸಂಘದಿಂದ ಪ್ರತಿ ತಿಂಗಳು ಒಂದೊಂದು ಕಾರ್ಯಕ್ರಮ ಒಂದೊಂದು ಜಿಲ್ಲೆಯಲ್ಲಿ ಮಾಡಬೇಕಂತೇಳಿ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ದಾವಣಗೆರೆಯಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರೆ, ಇನ್ನೆಲ್ಲೋ ಚಿತ್ರದುರ್ಗದಲ್ಲಿ ಒಂದು ಕಾರ್ಯಕ್ರಮವನ್ನ ಮಾಡ್ತಾರೆ, ಗದಗ್ನಲ್ಲಿ ಒಂದು ಕಾರ್ಯಕ್ರಮವನ್ನ ಮಾಡ್ತಾರೆ. ಲಾಸ್ಟ್ ಟೈಮ್ ಉಡಿದುಂಬೋ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಸಾಕಷ್ಟು ಒಂದು ನೂರೈವತ್ತಕ್ಕಿಂತ ಹೆಚ್ಚು ಜನ ಮಹಿಳೆಯರನ್ನ ಅಲ್ಲಿ ಕೂಡಿಸ್ತಕ್ಕಂಥ ಕೆಲಸ ಮಾಡಿದ್ರು. ಯಾತಕ್ಕಾಗಿ ಅಂದ್ರೆ ಒಂದು ಸಮುದಾಯ ಬಲಗೊಳ್ಳಬೇಕು ಅಂತಂದ್ರೆ ಅಲ್ಲಿ ಸಂಘಟನೆ ಬಲವಾಗಿ ಆ, ಏನು ಬಲವಾಗಿರ್ಬೇಕು. ತನ್ನ ಬೇರುಗಳನ್ನ ಅಲ್ಲಿ ಬಲವಾಗಿ ಬಿಟ್ಕೊಂಡಾಗ ಮಾತ್ರ ಅದು ಸಂಘಟನೆ ಆಗ್ಲಿಕ್ಕೆ ಸಾಧ್ಯ. ಆ, ಅದೇ ಹೇಳ್ತಾರೆ, ಎಲ್ಲಾ ಜಾತಿಯನ್ನ ಆ, ಗೌರವಿಸು, ನನ್ನ ಜಾತಿಯನ್ನ ಆ, ನಿನ್ನ ಜಾತಿಯನ್ನ ಆರಾಧಿಸು ಅಂತ. ಅಂದ್ರೆ ನಮ್ಮ ಉ- ಮೂಲವನ್ನ, ನಾವು ಬಂದಿರ್ತಕ್ಕಂಥ ನಮ್ಮದೇ ಮೂಲವನ್ನ ನಾವು ಅರ್ಥಕೊಂಡಿಲ್ಲ ಅಂತ ಅಂದಾಗ ಅದು ನಾವು ಬೆಳಿಲಿಕ್ಕೆ ಸಾಧ್ಯ ಆಗಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಜೊತೆಗೆ ನಾನು ಗಾಣಿಗ ಸಮುದಾಯದ ಸಮಾಜ ಆರ್ಥಿಕ ಸ್ಥಿತಿಗತಿ ಅನ್ನುವಂತಹದ್ದು ನನ್ನ ಪಿ ಎಚ್ ಡಿ ಅಧ್ಯಯನದ ಪ್ರಬಂಧ. ನಾನು ಎರಡು ವರ್ಷದ ಹಿಂದೆ ನನ್ನ ಪಿ ಎಚ್ ಡಿ ಅಧ್ಯಯನ ಆಮ್, ಪೂರ್ಣಗೊಳಿಸಿ ಡಾಕ್ಟರೇಟ್ ಪದವಿಯನ್ನು ಕನ್ನಡ ವಿಶ್ವವಿದ್ಯಾಲಯದಲ್ಲಿ ತಗೊಂಡೆ. ಆ ಸಲ್ಲುಗಳು ಶಾಸನಗಳಲ್ಲೂ ಕೂಡ ಗಾಣಿಗರು ಇದ್ದರು ಅನ್ನುವಂತಹ ಆ, ಕುರುಹುಗಳು ನಮ್ಮ ಮುಂದಿದೆ. ಇಂತಹ ಗಾಣಿಗ ಸಮುದಾಯ ಎಷ್ಟೊಂದು ವೈಭವಯುತವಾಗಿ ಸಮಾಜದಲ್ಲಿ ಬ- ಆ, ಒಂದು ಕಾಲಕ್ಕೆ ಹೆಸರು ಮಾಡ್ತಾ ಹೋಯ್ತು. ಅಗ್ರಹಾರಗಳಿಂದ ಹಿಡಿದು ಗುಡಿಸಲುಗಳವರೆಗೂ ಎಣ್ಣೆ ತೆಗೆದುಕೊಟ್ಟಿರ್ತಕ್ಕಂಥ ಈ ಸಮುದಾಯ ಇವತ್ತೇನಾಗಿದೆ ಅಂತ ಅಂದ್ರೆ, ಎಲ್ಲ ಒಂದು ಕಡೆ ದೊಡ್ಡ ದೊಡ್ಡ ಎಣ್ಣೆ ಮಿಲ್ಗಳು ಬಂದ್ಬಿಟ್ಟು ಇವರು ಮೂಲೆ ಗುಂಪಾಗಿ ಇವರ ಗಾಣಗಳು ಕೇವಲ ಪೂಜೆಗೆ ಸೀಮಿತ ಆಗಿದೆ. ಅಂಥದ್ರ ಮತ್ತೆ ಎಲ್ಲಾದ್ರೂ ಮತ್ತೆ ಗಾಣಗಳು ಇವೆಯಾ ಅನ್ನುವಂಥದ್ದನ್ನ ಒಂದು ಚಾಲೆಂಜ್ ಆಗಿ ತಗೊಂಡು ನೀವು ಅಧ್ಯಯನ ಮಾಡಿ, ನಿಮ್ಮ ನಮಗೆ ಗೊತ್ತಿಲ್ಲ ನಮ್ಮ ಮೂಲ ಯಾವುದು ಅಂತ. ಇವತ್ತು ಎರಡ್ ಸಾವಿರದ ಹದಿನಾಲ್ಕರಿಂದ ಪ್ರಸ್ತುತದವರೆಗೂ ಇಡೀ ದೇಶವನ್ನ ಆಳ್ತಕ್ಕಂಥ ನರೇಂದ್ರ ಮೋದಿ ಅವರು ಯಾರು ಅಂದ್ರೆ ಅವರು ಕೂಡ ಗಾಣಿಗರೆ. ಅಂದ್ರೆ ಸಮಾಜವನ್ನ ಆಳುವಂತಹ, ಕಟ್ಟುವಂತಹ, ಬೆಳೆಸುವಂತಹ ಶಕ್ತಿ ಯಾರಿಗಾದ್ರೂ ಇದೆ ಅಂದ್ರೆ ಅದು ಗಾಣಿಗರಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಇವತ್ತಿಗೂ ಕೂಡ ಕಂಬಾರಿಕೆ, ಚಮ್ಮಾರಿಕೆ ಅಂತ ಆ ವೃತ್ತಿಗಳಲ್ಲಿ ಯಾವುದಾದ್ರೂ ಒಂದು ವೃತ್ತಿ ಮತ್ತೆ ಜೀವಂತವಾಗಿದೆ ಅಂದ್ರೆ ಅದು ಗಾಣಿಗ ಸಮುದಾಯದ ವೃತ್ತಿ ಮಾತ್ರ. ಇವತ್ತು ನೀವು ಇವತ್ತಿಗೂ ಕೂಡ ನೀವು ಎತ್ತು ಕಟ್ಟಿ ಹೊಡಿತಕ್ಕಂಥ ಗಾಣವನ್ನ ನೋಡಬಹುದು. ಹಾಗೆ.